345 ಈ ಸಂಖ್ಯೆನ ಅಬಾಕಸ್ ಬೋರ್ಡ್ನಲ್ಲೇ ಹಾಕಬೇಕು. ಬೇರೆಯವರು ಯಾರಾದರೂ ಟ್ರೈ ಮಾಡ್ಬೋದು. ಮಾನಸ, ಹೇಳು ಹೇಳು, ಹಾಕು. 345.
1, 2, 3, 4.
ಎಸ್, 5, 45.
1, 2, 3, 4, 5.
Very good, claps. Mahalakshmi, ಈಗ ನಾನು ಹೇಳಿದ ಸಂಖ್ಯೆನ ಆ ಸ್ಥಾನ ಅಬಾಕಸ್ ಬೋರ್ಡ್ನಲ್ಲಿ ಹಾಕಬೇಕು. ಹಾಂ, ಯಾವ್ಯಾವ ಬಣ್ಣ ಯಾವ್ಯಾವ್ದು ಸಂಖ್ಯೆನ ಸೂಚಿಸುತ್ತೆ ಅಂತ ಗೊತ್ತಿದೆಯಲ್ಲ ಸ್ಥಾನಗಳನ್ನು? ಎಸ್. 34.
1, 2, 3, 1, 2, 3, 4. 1, 2, 3, 4.
Very good, claps. ನಾನು ಹೇಳಿದ ಸಂಖ್ಯೆನ ಈಗ ಅಬಾಕಸ್ ಬೋರ್ಡ್ನಲ್ಲಿ ಹಾಕಬೇಕು. 8324.
1, 2, 3, 4, 5, 6, 7, 8.
8324.
1, 2, 3. 1, 2. 1, 2, 3, 4.
ಓದೋ ಸಂಖ್ಯೆನ.
8324.
Very good. 10,332. ಬರ್ಕೊಳ್ಳಿ ಬರ್ಕೊಳ್ಳಿ, ಅಲ್ಲಿ ಬರ್ಕೊಂಡ್ರೆ ನಿಮ್ಗೆ ಹೇಳಕ್ಕೆ ಈಸಿ ಆಗುತ್ತೆ. 332. ಎಸ್, ಸಾವಿರ ಸ್ಥಾನದಲ್ಲಿ ಎಷ್ಟಿದೆ?
0.
0. ಅದಕ್ಕೆ ಅಲ್ಲಿ ಏನೂ ಹಾಕಿಲ್ಲ ಅಲ್ವಾ? ಹಾಂ, 10,000 ಸ್ಥಾನದಲ್ಲಿ ಒಂದಿದೆ, ಹಂಗಾಗಿ ಒಂದು ಬಿಲ್ಲೆನ ಹಾಕಿದ್ರಿ. 10,332 2. ಸರಿ, ಕ್ಲಾಪ್ಸ್. ಓಕೆ.